Hi friends, welcome to Deepa kitchen. ಇವತ್ತು ನಾನು ಸಿಂಪಲ್ ಆಗಿ ಹಸಿ ಕೊಬ್ಬರಿ ಅಂತ modak recipe ಮಾಡತ್ತೀನಿ ರೀ. ಸಿಂಪಲ್ ಐತ್ರಿ, ಒಂದು ಹತ್ತು ನಿಮಿಷ ಒಳಗೆ ನಾವು ಮಾಡ್ಕೋಬೋದು ನೋಡ್ರಿ. ಈ ಮೋದಕ ಬಾಯಾಗಿಟ್ರೆ ಸಾಕ್ರಿ, ಕರಗುವಂಥ ಮೋದಕ ಐತ್ರಿ. ಅದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲ ಇಲ್ಲಿ ಕಡಾಯಿದಾಗ ನಾ ಒಂದು ಚಮಚ ಆಗೋಷ್ಟು ತುಪ್ಪ ಹಾಕೊಂಡಿದ್ರಿ. ಆಮೇಲೆ ಹಸಿ ಕೊಬ್ಬರಿ ತುರಿದು ಹಾಕೊಂಡಿನಿ ನೋಡ್ರಿ. ಇದನ್ನ ಇದ್ರಾಗ ನೀರಿನ ಅಂಶ ಹೋಗುತನ ಹುರ್ಕೋಬೇಕ್ರಿ ನಾವು ತುಪ್ಪದಾಗ್ರಿ. ಈಗ ಆಗೈತೆ ನೋಡ್ರಿ, ಉದ್ರದ್ದು ಕಾಣಿಸತೈತಲ್ರಿ. ಈಗ ಒಂದು ಪ್ಲೇಟ್ದಾಗ ತೆಗೆದಿಟ್ಕೊಳ್ಳೋಮಂತ್ರಿ. ಅದೇ ಕಡಾಯಿ ಒಳಗೆ ಇನ್ನೊಂದು ಚಮಚ ಆಗೋಷ್ಟು ತುಪ್ಪ ಹಾಕೋಬೇಕ್ರಿ. ಅರ್ಧ ಬಟ್ಲ ಆಗೋಷ್ಟು ಹಾಲು ಹಾಕೋಬೇಕು ನೋಡ್ರಿ. ಹಾಲು ಸ್ವಲ್ಪ ಬೆಚ್ಚಗಾಗನ ಒಂದೆರಡು ಚಮಚ ಆಗೋಷ್ಟು ಹಾಲಿನ ಪೌಡ್ರ್ ಹಾಕೊಂಡೀನಿ. ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ. ಗಂಟಿಲ್ಲಾರ್ದೆ ಇದನ್ನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಇದು ನೋಡ್ರಿ, ಗಂಟಿಲ್ಲಾರ್ದೆ ಎಲ್ಲ ಚಂದಾಗಿ ಮಿಕ್ಸ್ ಆಗೈತ್ರಿ. ಈಗ ಏನು ಮಾಡೋಮಂತ್ರಿ, ಕೊಬ್ಬರಿ ತುರಿ ಐತಲ್ರಿ, ಹಸಿ ಕೊಬ್ಬರಿ ತುರಿ, ಅದು ಹಾಕೊಳ್ಳೋಮಂತ್ರಿ. ಅದು ಹಾಕೊಂಡು ಮಿಕ್ಸ್ ಮಾಡೋಮಂತ್ರಿ ಇದ್ರೊಳಗೆ. ಈಗ ಇದು ನೋಡ್ರಿ ಚಂದಾಗಿ ಮಿಕ್ಸ್ ಆಗೈತ್ರಿ. ಈಗ ಅರ್ಧ ಬಟ್ಲ ಆಗೋಷ್ಟು ನಾ ಸಕ್ಕರೆ ಹಾಕ್ಕೊಂಡೀನಿ. ಇದು ಕೂಡ ಅಷ್ಟೇ ರೀ, ಚಂದಾಗಿ ಸಕ್ಕರೆ ಕರಗುತನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ ಸಕ್ಕರೆ ಕೂಡ ಕರಗೈತ್ರಿ. ಇವಾಗ ನಾವು ಎರಡು ಏಲಕ್ಕಿ ಅದಾವಲ್ರಿ, ಈ ಥರ ಉಚ್ಚಿ ಹಾಕೊಳತ್ತೀನಿ. ನೀವು ಬೇಕಂದ್ರೆ ಜಜ್ಜಿ ಕೂಡ ಹಾಕೋಬೋದ್ರಿ. ನಾನು ಈ ಥರನೇ ಹಾಕೊಳತ್ತೀನಿ ರೀ. ಇದ್ರ ಫ್ಲೇವರ್ ಜಾಸ್ತಿ ಬರ್ತೈತ್ರಿ. ಹಾಗೆ ಒಂದು ಅರ್ಧ ಚಮಚ ಆಗೋಷ್ಟು ಗಸಗಸೆ ಹಾಕೊಂಡೇನ್ರಿ. ನಿಮ್ಮ ಕಡೆ ಗಸಗಸೆ ಇರಲಿಲ್ಲ ಅಂದ್ರೆ ಹಾಕೊಳ್ಳಿಲ್ಲ ಅಂದ್ರೂ ನಡಿತೈತ್ರಿ, ಹಾಗೆ ಕೂಡ ಟೇಸ್ಟ್ ಹತ್ತತ್ರಿ. ಈಗ ನೋಡ್ರಿ ಎಷ್ಟು ಮಸ್ತಾಗಿ ಆಗೈತ್ರಿ. ಇದು ಇನ್ನೂ ಗಟ್ಟಿ ಆಗ್ಬೇಕ್ರಿ. ಗಟ್ಟಿ ಆಗುತನ ಮಿಕ್ಸ್ ಮಾಡೋಮಂತ್ರಿ. ನೋಡ್ರಿ ಗಟ್ಟಿಯಾಗಿ ಹೂರ್ಣಗತ್ಲೆ ಆಗೈತ್ರಿ ಇದು. ಇದು ಒಂದು ಪ್ಲೇಟ್ದಾಗ ತೆಗೆದಿಟ್ಕೊಳ್ಳುಮಂತ್ರಿ. ಈಗ ನೋಡ್ರಿ ಇದನ್ನ ಆರಕ್ ಆರಕ್ ಮಂತ್ರಿ. ಒಂದ್ ಸ್ವಲ್ಪ ಆರ್ಬೇಕ್ರಿ, ಯಾಕಂದ್ರ ಬಿಸಿ ಐತಲ್ರಿ. ಒಂದೆರಡು ನಿಮಿಷ ಇದು ತಣ್ಣಗಾಗ್ಬೇಕ್ರಿ. ತಣ್ಣಗಾಗನ ನಾವು ಮೋದಕ ರೆಡಿ ಮಾಡ್ಕೊಳಮಂತ್ರಿ. ಈ ತರ ಮೋದಕ ಸಾಚಾಕ ಸ್ವಲ್ಪ ತುಪ್ಪ ಹಚ್ಕೋಬೇಕ್ರಿ. ಈ ತರ ತುಪ್ಪ ಸೋರ್ಕೊಂಡು ಈಗ ನೆಕ್ಸ್ಟ್ ನಾವೇನು ಹೂರ್ಣ ರೆಡಿ ಮಾಡ್ಕೊಂಡೆ ಅಲ್ರಿ, ಅದನ್ನ ಇದ್ರೊಳಗ ತುಂಬುಮಂತ್ರಿ. ಜಸ್ಟ್ ಈ ತರ ಪ್ರೆಸ್ ಮಾಡಿದ್ರ ಸಾಕ್ರಿ, ಸೂಪರ್ ಆಗಿರುವಂತ ಮೋದಕ ರೆಡಿ ಆಗ್ತಾವ ನೋಡ್ರಿ. ನೋಡ್ರಿ ಇದನ್ನ ಈ ತರ ಪ್ರೆಸ್ ಮಾಡ್ಕೋಬೇಕ್ರಿ. ಎಷ್ಟ್ರ ಏನ್ ಇರ್ತೈತಲ್ರಿ ತೆಗಿಬೇಕ್ರಿ. ತೆಗೆದು ಈ ತರ ಕೆಳಗೆ ಏನ್ ಇರ್ತೈತಲ್ರಿ ಕೈಲೇ ಪ್ರೆಸ್ ಮಾಡ್ಕೊಂಡ್ರ ಆಯ್ತ್ ನೋಡ್ರಿ. ಸೂಪರ್ ಆಗಿರುವಂತ ಮೋದಕ ಒಂದ್ ಹತ್ತು ನಿಮಿಷ ಒಳಗ ರೆಡಿ ಮಾಡ್ಕೊಂಡೇವ್ ನೋಡ್ರಿ. ಬಾಯಾಗಿಟ್ರೆ ಸಾಕ್ರಿ, ಕರಗ್ತೈತ್ರಿ. ಗಣಪತಿಗೂ ಇಷ್ಟ ಆಗತ್ರಿ, ಮನ್ಯಾಗಿನ ಮಂದಿಗ್ನು ಇಷ್ಟ ಆಗತ್ರಿ. ಒಂದ್ಸರ್ತಿ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರ ಮರೀಲಾರ್ದೆ ಲೈಕ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಅದೇ ರೀತಿ ಒಟ್ಟು ಮೋದಕ ನಾ ಮಾಡಿಟ್ಕೊಂಡಿನಿ ನೋಡ್ರಿ. ಎರಡು ಎರಡು ಬಟ್ಲ ಕೊಬ್ಬರಿ ತುರಿಗೆ ಹನ್ನೊಂದು ಮೋದಕ ಆಗ್ಯಾವ ನೋಡ್ರಿ. ನೀವು ಕೂಡ ಈ ಗಣಪತಿ ಹಬ್ಬಕ್ಕೆ ಇದನ್ನು ಟ್ರೈ ಮಾಡ್ರಿ.